ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರ, ಒಂದು ಎರಡು ಸಾವಿರದ ಹದಿನಾಲ್ಕು ಮಾಡಲ್ದು ಒಂದು Toyota innova car ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ sale ಆದಮೇಲೆ sale ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಗಾಡಿ ಅವಶ್ಯಕತೆ ಇದ್ದರೆ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದಾಗ ಫೇಸ್ಬುಕ್ ಕಡೆ sale ಮಾಡ್ಕೊಂಬೇಕಂದ್ರೆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ನಂಬರ್ ಫೋಟೋಗಳು ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ವಿಡಿಯೋ ಮಾಡಿ ಯೂಟ್ಯೂಬ್ ಫೇಸ್ಬುಕ್ಕಲ್ಲೆಲ್ಲ ಅಪ್ಲೋಡ್ ಮಾಡಿ ಆದಷ್ಟು ಬೇಗ sale ಆಗೋದವ್ರು ಮಾಡ್ಕೊಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ಕಾಲ್ ಮಾಡೋಕೆ ಹೋಗ್ಬೇಡಿ. ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಸರ್ ಅದು innova ಅಲ್ವಾ ಸರ್ ಅದು?
Toyota Innova.
Two point five V version.
Two point five G version.
Jeena?
ಹಾಂ, ಜಿ.
ಮತ್ತು ಹಿಂದ್ಗಡೆ ಲೋಗೋ ವಿ ಅಂತ ಇದ್ದಂಗಿತ್ತು.
ಅದು ಹಂಗೆ ಹಾಕ್ಸಿರೋದು ಸರ್ ನಾ ತೊಗೊಂಡಿದ್ದವಾಗ.
ಹಾಂ ಹಾಂ ಓಕೆ ಸರ್, ಎಷ್ಟು ಮಾಡಲು?
Two thousand fourteen model sir ಅದು.
ಓಕೆ, ಹದಿನಾಲ್ಕು ಮಾಡಲು, ಓನರ್ ಎಷ್ಟು ಜನ?
ಥರ್ಡ್ ಓನರ್ ನಾನು.
ಮೂರು ಆಗಿದ್ದಾರೆ ಈಗ?
ಹೌದು.
ಎಷ್ಟು ಎಷ್ಟು ಓಡಿ ಸರ್ ಗಾಡಿ?
ಸರ್, ಒಂದು ಲಕ್ಷ ಹದಿಮೂರು ಸಾವಿರ ಓಡಿದೆ ಸರ್ ಈಗ ಸದ್ಯಕ್ಕೆ ಪ್ರೆಸೆಂಟ್.
ಡೀಸೆಲ್ ಅಲ್ವಾ?
ಹಾಂ, ಡೀಸೆಲ್, ಇಂಟರ್ಕೂಲರ್ ಇಂಜಿನ್ ಅದು.
ಹಾಂ, ಓಕೆ, ಗಾಡಿದು ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದಾವಾ?
ಹಾಂ, ಡಾಕ್ಯುಮೆಂಟ್ಸ್ ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಇದೆ.
ಹ್ಞೂ.
ಅದು ರೆಡಿ ಮಾಡಿಸ್ಕೊಡ್ತೀನಿ ಕೂಡ.
ಓಕೆ, ಟೈರ್ಗಳೆಲ್ಲ ಪರ್ಸೆಂಟೇಜು?
ಸೆವೆಂಟಿ ಪರ್ಸೆಂಟ್ ಇದೆ ಸರ್.
ನಾಲ್ಕು ಸೆವೆಂಟಿ ಪರ್ಸೆಂಟ್ ಇದಾವಾ?
ನಾಲ್ಕು. ಹೌದು ಹೌದು.
Okay, body line sir?
Body line ಎಲ್ಲ ಚೆನ್ನಾಗಿದೆ ಸರ್.
ಏನಾದರೂ ಟಿಂಕರ್ ಕೆಲಸ, ಡೆಂಟು, ಸ್ಕ್ರ್ಯಾಚ್ಗಳು?
ಇಲ್ಲ ಇಲ್ಲ ಇಲ್ಲ, ಅದು ಅಂತಂತೂ ನಾನು ಏನು ಮಾಡಿಸಿಲ್ಲ ಸರ್ ವೆಹಿಕಲಿಗೆ.
ಹಾಂ.
ಅದು ಹೆಂಗಿದೆ ಹಂಗೆ ಇದೆ ವೆಹಿಕಲ್.
ಓಕೆ, ಹಾಗಾದ್ರೆ ಇಂಜಿನಲ್ಲಿ ಚೆನ್ನಾಗಿದೆ ಕಂಡೀಷನ್ನು?
ಇಂಜಿನ್ ಎಲ್ಲ ಚೆನ್ನಾಗಿದೆ ಸರ್.
ಓಕೆ, ಇಂಟೀರಿಯರ್ಸ್ ಎಲ್ಲ ಓಕೆ ಇದೆ sir, A C, power steering, power window?
Power windows ಎಲ್ಲ ಚೆನ್ನಾಗಿದೆ ಸರ್, ಬಟ್ ಸೀಟ್ ಕವರ್ ಒಂದು ಇಲ್ಲ. ಶೋರೂಮಿಂದ ಹೆಂಗೆ ಬಂದಿರೋ ಸೀಟ್ಸ್ ಹಂಗೆ ಇದೆ.
ಓಕೆ, ಚೆನ್ನಾಗಿದಾವ ಹಿಂಗೆ?
ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ, ಕ್ಲೀನ್ ಇದೆ.
ಓಕೆ, ಈ ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಇದೆಯಾ?
ಫೈನಾನ್ಸ್ ಇದೆ.
ಹ್ಞೂ.
ಅದು ಆಮೇಲೆ ಕ್ಲಿಯರ್ ಮಾಡಿ ಕೊಡ್ತೀನಿ ಕೂಡ ಮತ್ತೆ.
ಕ್ಲಿಯರ್ ಮಾಡಿ ಕೊಡ್ತೀರಾ?
ಹೌದು, ಅಡ್ವಾನ್ಸ್ ಏನಾರ ಕೊಟ್ಟಿದ್ರೆ ಯಾರನ್ನ ನಾನು ಹಂಗೆ ಕ್ಲಿಯರ್ ಮಾಡಿ ಕೊಟ್ಬಿಡ್ತೇನೆ.
ಹಾಂ. ಓಕೆ, ಇವಾಗ ಗಾಡಿ ಇರೋದೆಲ್ಲಿ ಸರ್?
ಜಾಸ್ತಿ ಏನಿಲ್ಲ ಲೋನು, ತ್ರೀ ಲ್ಯಾಕ್ಸ್ ಇದೆ ಲೋನ್ ಅಷ್ಟೇ.
ಗಾಡಿ ಮೇಲೆ ಅದು ಗಾಡಿ ಇರೋದೆಲ್ಲಿ ಸರ್ ಇದು?
ಬಳ್ಳಾರಿ ಸರ್.
ಬಳ್ಳಾರಿ ಸಿಟಿನಾ?
ಹೌದು ಸರ್, ಸಿಟಿ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಏಯ್ಟ್ ಟ್ವೆಂಟಿ ಹೇಳ್ತೀನಿ.
ಎಷ್ಟು?
Eight lakh twenty thousand.
ಎಂಟು ಇಪ್ಪತ್ತು?
ಹೌದು ಸರ್.
ಓಕೆ, ಕಡಿಮೆ ಆಗುತ್ತಾ?
ಆಗುತ್ತೆ ಸರ್, ಹೆಚ್ಚು ಕಮ್ಮಿ ಬಿಡ್ತೀನಿ.
ಹ್ಞೂ ಹ್ಞೂ ನೋಡಿ, ಹದಿನಾಲ್ಕು ಮಾಡಲ್ ಅಂತೀರ, ಸ್ವಲ್ಪ ಜಾಸ್ತಿ ಆಯಿತಾ?
ಹ್ಞೂ, ಇಲ್ಲ, ಹೆಚ್ಚು ಕಮ್ಮಿ ಬಿಡ್ತೀನಿ, ಹಂಗಂತೂ ಏನಿಲ್ಲ.
ಹ್ಞೂ, ಓಕೆ, ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೆ ನಂಬರ್ ಸರ್.
ಸರಿ ಸರ್, ಓಕೆ.